ನಮಸ್ಕಾರ ವೀಕ್ಷಕ ಬಂಧುಗಳಿಗೆ, ನಾನು ನಿಮ್ಮ ರಾಘವೇಂದ್ರ ಭಟ್ ಮಾತಾಡ್ತಿರೋದು. ವೀಕ್ಷಕರೇ, Ohm sri Sai ಭಗವತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಹಾರ್ದಿಕವಾದ ಸ್ವಾಗತ ಅಂತ ತಿಳಿಸ್ತಾ, ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ನೀವು ತುಂಬ ಇಷ್ಟಪಟ್ಟವರು ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ, ಆಯಿತಾ? ನಿಮ್ಮ ಕಡೆ ಆಗೋ ಕೆಲಸವನ್ನು ಎಲ್ಲ ರೀತಿಯಿಂದ ಮುಗಿಸ್ಕೊಂಡು, ಆಯಿತಾ, ನಿಮ್ಮ ಕಡೆಯಿಂದ ಏನಾಗಬೇಕಿತ್ತು ಎಲ್ಲ ಪ್ರತಿಯೊಂದು ಮುಗಿಸ್ಕೊಂಡು, ಆಯಿತಾ, ಅವರು ನಿಮ್ಮ ಕಡೆಯಿಂದ ಏನು ಬೇಕು ಎಲ್ಲ ರೀತಿಯಿಂದ ಕಿತ್ಕೊಂಡ್ಬಿಟ್ಟು ಹೋಗಿರ್ತಾರೆ, ಆಯಿತಾ? ಅಂಥವರು ನಿಮ್ಮ ಬಳಿ ಪುನಃ ನಿಮ್ಮ ಜೀವನದಲ್ಲಿ ಬಂದು ಅವರಿಗೆ ನೀವು ಪಾಠ ಕಲಿಸುವಂತೆ ಆಗಬೇಕಪ್ಪ ಅಂದರೆ ಈ ಒಂದು ವಶೀಕರಣ ತಂತ್ರವನ್ನು ಮಾಡಿ ನೋಡಿ ವೀಕ್ಷಕರೇ. 100% ಅಲ್ಲ, 200% ನಾನು ಗ್ಯಾರಂಟಿಯನ್ನು ಕೊಡ್ತೇನೆ. ಅವರು ಬರೋದು ಖಂಡಿತವಾಗಿ ಬರ್ತಾರೆ ವೀಕ್ಷಕರೇ ಅಂತ ಹೇಳ್ತಾ, ವೀಕ್ಷಕರ ಮೊದಲಿಗೆ ತಂತ್ರದ ಕಡೆ ಹೋಗೋಣ. ವೀಕ್ಷಕರೇ, ಈ ತಂತ್ರ ಮಾಡಲಿಕ್ಕೆ ಮೊದಲಿಗೆ ಏನು ಬೇಕಪ್ಪ ಅಂದರೆ ಎಕ್ಕೆದ ಎಲೆ ಬೇಕು, ಹಾಗೆ ಹೂಗಳು, ಆಯಿತಾ? ಎರಡು ಎಕ್ಕೆದೆ ದೊಡ್ಡ ಎಲೆ ಬೇಕು, ಆಮೇಲಿಂದ ಹೂಗಳು ಬೇಕು ವೀಕ್ಷಕರೇ, ಆಯಿತಾ? ಮೊದಲಿಗೆ ಒಂದು ಎಕ್ಕೆದ ಎಲೆ ಗಿಡದ ಮೇಲೆ ಏನು ಬರಿತೀರಪ್ಪ ಅಂದರೆ ಹೆಸರು ಬರೀರಿ. ಯಾರನ್ನು ವಶೀಕರಣ ಮಾಡ್ಕೋಬೇಕು ಅವ್ರದ್ದೊಂದು ಹೆಸರನ್ನು ಬರೀರಿ. ನಂತರ ಏನು ಮಾಡಬೇಕಪ್ಪ ಅಂದರೆ ಇನ್ನೊಂದು ಎಕ್ಕೆದ ಎಲೆಯ ಮೇಲೆ ಮಂತ್ರವನ್ನು ಬರೀರಿ. ಮಂತ್ರ ಹೇಳ್ತೀನಿ ನೋಡಿ ವೀಕ್ಷಕರೇ. ಓಂ ಗಣಪತೆಯೇ ಪ್ರೇಮಂ ವಶಂ ಪ್ರಸನ್ನಂ. ಈ ಒಂದು ಮಂತ್ರವನ್ನು ಗಂಧದಿಂದ ಬರೀರಿ ವೀಕ್ಷಕರೇ. ಗಂಧದಿಂದ, ಇಂಕದಿಂದ ಬೇಡ, ಇಂಕ್ ಪೆನ್ನಿಂದ ಬೇಡ, ಆಯಿತಾ? ಗಂಧದಿಂದ ಬರೆದುಬಿಟ್ಟು ಅವು ಎರಡೆರಡು ಹೂವುಗಳಿಗೆ, ಎರಡೆರಡು ಹೂಗಳನ್ನು ತೆಗೆದುಕೊಂಡ್ಬಿಟ್ಟು ಎಕ್ಕೆದ ಹೂವು ಇರಬೇಕು ವೀಕ್ಷಕರೇ, ಆಯಿತಾ? ಅದರ ಮೇಲೆ ಇಡಿ. ಇಟ್ಟ ನಂತರ ನಿಮ್ಮ ಮನೆಯಲ್ಲಿ ಗಣೇಶನ ವಿಗ್ರಹ ಅಥವಾ ಗಣೇಶನ ಫೋಟೋ ಮುಂದೆ ಇಟ್ಟುಕೊಂಡ್ಬಿಟ್ಟು ಆದ ಕೈಯಲ್ಲಿ ಒಂದಿಷ್ಟು ಅಕ್ಷತೆಯನ್ನು ಹಿಡಿದುಬಿಟ್ಟು, ಆಯಿತಾ, 21 ಬಾರಿ ಅಕ್ಷತೆಯನ್ನು ಆ ಹೂವುಗಳಿಗೆ ಎರಚುತ್ತಾ, ಆ ಎಲೆಗಳಿಗೆ ಎರಚುತ್ತಾ ಆ ಮಂತ್ರವನ್ನು 21 ಬಾರಿ ಪಠಿಸಬೇಕು ವೀಕ್ಷಕರೇ. ಮಂತ್ರ ಪಠಿಸುವಾಗ ನಿಮ್ಮ ತಲೆಯಲ್ಲಿ ಬೇರೆ ಒಂದು ಯೋಚನೆಗಳು ಓಡಾಡ್ತಿರಬಾರ್ದು, ಆಯಿತಾ? ಯಾವುದೇ ಒಂದು ಯೋಚನೆಯನ್ನು ಓಡಾಡ್ತಿರಬಾರ್ದು, ಆಯಿತಾ? ನಂತರ ಏನು ಮಾಡಬೇಕಪ್ಪ ಅಂದರೆ 21 ಬಾರಿ ಅದನ್ನು ಸಾಯಂಕಾಲ ಪಠಿಸಬೇಕು ವೀಕ್ಷಕರೇ, ಆಯಿತಾ? ಈ ತಂತ್ರವನ್ನು ಸಾಯಂಕಾಲ 6 ಗಂಟೆಗೆ ಮಾಡಿ ವೀಕ್ಷಕರೇ. ಮಾಡಿಬಿಟ್ಟು ನೈಟ್ ಪೂರ್ತಿ ದೇವರ ಮುಂದೆ ಇಟ್ಟು ಮಾರನೇ ದಿನ ಎದ್ದುಬಿಟ್ಟು ಅದನ್ನು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಎಲೆ ಮತ್ತು ಹೂವು, ಎಕ್ಕೆದ ಎಲೆ ಮತ್ತು ಹೂಗಳನ್ನು ಕಟ್ಟಿಬಿಟ್ಟು, ಆಯಿತಾ, ಎಲ್ಲಿಂದ ನೀವು ಮುರ್ಕೊಂಡು ಬಂದಿರ್ತೀರೋ ಎಲೆಗಳನ್ನು ಅದೇ ಗಿಡಕ್ಕೆ ಹೋಗಿ ಮರಳಿ ಕಟ್ಟಿದರೆ ಸಾಕು ವೀಕ್ಷಕರೇ. ಯಾರೇ ಆಗಿರಲಿ, ಎಂಥವರೇ ಆಗಿರಲಿ, ಮರಳಿ ನಿಮ್ಮ ಜೀವನದಲ್ಲಿ ಬರುತ್ತಾರೆ, ಆಯಿತಾ? ಅವರ ಕಡೆಯಿಂದ ಏನೇನಾಗಬೇಕಿತ್ತು ಸಂಪೂರ್ಣವಾಗಿ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಇನ್ನೂ ಕೂಡ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ರಾಘವೇಂದ್ರ ಭಟ್ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಯಾವುದೇ ಸಮಸ್ಯೆಗಳು, ಎಂಥದೇ ಸಮಸ್ಯೆ ಇರಲಿ, ಕೇವಲ 12 ಗಂಟೆಯಲ್ಲಿ.